ಪ್ರತೀಕಾರದ ಬೆಂಕಿಗೆ ಬಿತ್ತು Israel. Middle East ನಲ್ಲಿ ಮತ್ತೆ Israel ಅರಬ್ ವಾರ್. ಅಲ್ಲಿ ಹೆಜ್ಬುಲ್ಲಾ, ಇಲ್ಲಿ ಹಮಾಸ್, ದೂರದಲ್ಲಿ ಹೌತಿ. Iran ದಾಳಿಗೆ ಬೆಲೆ ತೆರುತ್ತಾ ಜಗತ್ತು. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Middle East ಅನ್ನೋ ಟೈಮ್ ಬಾಂಬ್ನಲ್ಲಿ ಈಗ tick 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 ಶುರುವಾಗಿದೆ. ಒಂದು ಕಡೆ Iran ಮಾಡಿದ ದಾಳಿಗೆ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ಅಂತ Israel ಅಬ್ಬರಿಸ್ತಾ ಇದೆ. ಇನ್ನೊಂದು ಕಡೆ Iran ನಮ್ಮನ್ನು ಕೆಣಕಿದ್ರೆ ಒಂದೇ ಸೆಕೆಂಡ್ನಲ್ಲಿ ಬೂದಿ ಮಾಡಿಬಿಡ್ತೀವಿ ನಿಮ್ಮನ್ನ, ನೋಡಿ Israel ಹುಷಾರ್ ಅಂತ ವಾರ್ನಿಂಗ್ ಕೊಡ್ತಾ ಇದೆ. ಎರಡು ಕಡೆಯವರು ಎಚ್ಚರಿಕೆ ಪ್ರತಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಆಗೋ ಆತಂಕ ಟೈಮ್ ಬಾಂಬ್ ಥರ ಟಿಕ್ ಟಿಕ್ ಅಂತ ಇದೆ. Middle East ಮತ್ತೆ ಯುದ್ಧ ಭೂಮಿ ಆಗೋ ಸೂಚನೆ ದಟ್ಟವಾಗಿದೆ. ಖುದ್ದು ಅಮೆರಿಕ ಹೇಳಿದ್ರು Israel ಕೇಳ್ತಾ ಇಲ್ಲ, ಪ್ರತೀಕಾರ ತೀರಿಸ್ಕೊಳ್ಳೇಬೇಕು ಅಂತ ಹಠಕ್ಕೆ ಬಿದ್ದಿದೆ. ಹಾಗಿದ್ರೆ Israel ನ ಈ ಹಠಕ್ಕೆ ಕಾರಣ ಏನು? ಗಾಡ್ ಫಾದರ್ ಹೇಳಿದ್ರು Israel ಕೇಳ್ತಿಲ್ಲ ಯಾಕೆ? Israel ನ ಈ ಸೇಡಿನ ಬೆಂಕಿಗೆ ಯಾರೆಲ್ಲ ಸುಟ್ಟೋಗ್ತಾರೆ? ಸದ್ಯ Iran ವಿರುದ್ಧ ಪ್ರತಿದಾಳಿಗೆ Israel ಯಾವ ರೀತಿ ತಯಾರಿ ಮಾಡ್ಕೊಳ್ತಾ ಇದೆ? ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Middle East ಅನ್ನೋ ಕುಲುಮೆಗೆ ಮತ್ತೆ ಬೆಂಕಿ ಹತ್ಕೊಂಡಿದೆ. ಅಕ್ಟೋಬರ್ ಏಳನೇ ತಾರೀಕು Israel ವಿರುದ್ಧ ಹಮಾಸ್ಗಳು ಉಗ್ರ ದಾಳಿ ಮಾಡಿದ ಬೆನ್ನಲ್ಲೇ Israel Gaza ವಿರುದ್ಧ ಯುದ್ಧ ಶುರು ಮಾಡ್ತು. ಹಮಾಸ್ಗಳ ಮೇಲೆ Israel ಮುಗಿಬೀಳ್ತಿದ್ದ ಹಾಗೆ ಆ ಕಡೆ ಹೆಜ್ಬುಲ್ಲಾಗಳು ಮತ್ತು ಈ ಕಡೆ ಹೌತಿಗಳು ಕೂಡ Israel ಅನ್ನ ಕೆಣಕಿದ್ರು. ಈ ನಡುವೆ Israel ಹಾಗೂ Iran ಪಡೆಗಳ ನಡುವೆ ಅಲ್ಲಲ್ಲಿ ಪ್ರಾಕ್ಸಿ ವಾರ್ ನಡೀತಾ ಇತ್ತಾದ್ರೂ ಕೂಡ ಅದು ನೇರ ಹೊಡೆದಾಟಕ್ಕೆ ತಿರುಗಿರಲಿಲ್ಲ. ನಿಮಗೆ ಗೊತ್ತಿರಬಹುದು, ಈ ಹೆಜ್ಬುಲ್ಲಾ, ಹೌತಿ ಇವರೆಲ್ಲರೂ ಕೂಡ Iran ನ ಪ್ರಾಕ್ಸಿಗಳೇ. ಆದರೆ ಮೊನ್ನೆ Iran ಕೂಡ Israel ವಿರುದ್ಧ ದಾಳಿ ಮಾಡೇ ಬಿಡ್ತು. ಹತ್ತಾರು ಕಡೆಗಳಿಂದ ಡ್ರೋನ್ಗಳು, Rocket ಗಳು, ಮಿಸೈಲ್ಗಳು ಹೀಗೆ ಎಲ್ಲವನ್ನ ನೂರಾರು ಸಂಖ್ಯೆಯಲ್ಲಿ ಏಕಕಾಲಕ್ಕೆ ಹಾರಿಸಿಬಿಡ್ತು. ಇದು ಸಿರಿಯಾದಲ್ಲಿ ನಮ್ಮ ರಾಯಭಾರ ಕಚೇರಿ ಮೇಲೆ Israel ಮಾಡಿದ ದಾಳಿಗೆ ನಮ್ಮ ರಿಯಾಕ್ಷನ್ ಅಂತ ಹೇಳಿ ಸುಮ್ಮನಾಯಿತು. ಇದಕ್ಕೆ Israel ಕೂಡ ರೀಸ್ಟ್ರೈಕ್ ಮಾಡುತ್ತೆ ಅನ್ನೋದು ಈಗ ದಿನ ದಿನವೂ ಕೂಡ ಚರ್ಚೆ ಆಗ್ತಿರೋ ವಿಚಾರ. ಆದರೆ ತಕ್ಷಣಕ್ಕೆ ಅದು ಆಗಿಲ್ಲ ಅಷ್ಟೇ. ಹಾಗಂತ ಕದನ ಇಲ್ಲಿಗೆ ಮುಗಿತಾ ಇಲ್ಲ. Israel Iran ವಿರುದ್ಧ ದೊಡ್ಡ ಪ್ರಮಾಣದ ಪ್ರತಿದಾಳಿಗೆ ರೆಡಿ ಆಗ್ತಾ ಇದೆ. ಖುದ್ದು Israel ನ Army Chief Iran ಎಲ್ಲ ಮುಗಿದು ಹೋಯ್ತು ಅಂತ ಅನ್ಕೊಳ್ಳೋದು ಬೇಡ, ಪರಿಣಾಮ ಫೇಸ್ ಮಾಡಲೇಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. Israel P M Benjamin Netanyahu ಕೂಡ ಯಾವಾಗ ನಿಮಗೆ ವಾಪಸ್ ಹೊಡಿಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದಿಂದ ಶಾಂತಿ ಮಂತ್ರ ಹಠ ಹಿಡಿದಿರೋದು ಯಾಕೆ Israel? ಹೀಗೆ Iran ವಿರುದ್ಧ Israel ಪ್ರತಿಕಾರದ ಮಾತನಾಡ್ತಾ ಇದ್ರೆ ಆ ಕಡೆ ಅಚ್ಚರಿ ಅನ್ನೋ ಹಾಗೆ ಅಮೆರಿಕ ಶಾಂತಿ ಮಂತ್ರ ಪಠಿಸ್ತಾ ಇದೆ. Iran ವಿರುದ್ಧ ಯಾವುದೇ ಕಾರಣಕ್ಕೂ ಪ್ರತೀಕಾರ ತಗೊಳ್ಳೋಕೆ ಹೋಗಬೇಡಿ ಅಂತ ಅಮೆರಿಕ ಹೇಳೋಕೆ ಶುರು ಮಾಡಿದೆ. ಹಾಗೆ ನೋಡಿದ್ರೆ Iran ದಾಳಿಯನ್ನು ತಪ್ಪಿಸುವಲ್ಲಿ ಅಮೆರಿಕ ಕೂಡ ಮೊನ್ನೆ Israel ಗೆ ಸಹಾಯ ಮಾಡಿತ್ತು. Iran ನ ಬಹುತೇಕ ಕ್ಷಿಪಣಿಗಳನ್ನು ಅಮೆರಿಕವೂ ಹೊಡೆದುಹಾಕೋದ್ರಲ್ಲಿ ಹೆಲ್ಪ್ ಮಾಡಿತ್ತು. ಆದರೆ Iran ನ ದಾಳಿಯ ಬಳಿಕ Israel ಸೇಡಿನ ಮಾತನಾಡ್ತಿದ್ದ ಹಾಗೆ ಅಮೆರಿಕ Israel ಗೆ ಸಮಾಧಾನದಿಂದ ಇರಿ ಅಂತ ಹೇಳೋಕೆ ಶುರು ಮಾಡಿದೆ. ಈ ಸಂಘರ್ಷ ಇಲ್ಲಿಗೆ ನಿಲ್ಲಲಿ, Iran ವಿರುದ್ಧ ನಾವು ಬೇಕಾದರೆ ನಿರ್ಬಂಧ ಹಾಕ್ತೀವಿ, ನೀವು ಯುದ್ಧ ಮಾಡಕ್ಕೆ ಹೋಗೋದು ಬೇಡ ಅಂತ Israel ಗೆ ಹೇಳ್ತಾ ಇದೆ. ಅಮೆರಿಕಗೂ ಭಯ ಶುರುವಾಗಿದೆ, Israel ಎಲ್ಲಿ ಇಡೀ Middle East ಗೆ ಬೆಂಕಿ ಹಾಕ್ಬಿಡುತ್ತೋ ಪ್ರತೀಕಾರದ ಕೆಚ್ಚಲ್ಲಿ ಅಂತ. ಅಷ್ಟು ಮಾತ್ರ ಅಲ್ಲ, ಅಮೆರಿಕ ಯಾವ ಮಟ್ಟಿಗೆ ಹೋಗ್ತಾ ಇದೆ ಅಂದರೆ ಒಂದು ವೇಳೆ ನೀವು ಯುದ್ಧ ಮಾಡಿದ್ರೆ ನಾವು ಸಪೋರ್ಟಿಗೆ ಬರಲ್ಲ ಅಂತನೂ Israel ಗೆ ಹೇಳ್ತಾ ಇದೆ. ಖುದ್ದು ಅಮೆರಿಕ ಅಧ್ಯಕ್ಷ Joe Biden Israel P M Netanyahu ಗೆ ಇಂಥ ಒಂದು ಬೆದರಿಕೆ ರೀತಿಯ ಸಲಹೆ ಕೊಟ್ಟಿದ್ದಾರೆ. ಆದರೆ ಇದು ಸಾಧ್ಯನಾ? Israel ಕೇಳುತ್ತಾ? ಯಾವ ಕಾರಣಕ್ಕೂ Israel ಕೇಳಲ್ಲ. ಅಮೆರಿಕ Israel ಗೆ ಸಪೋರ್ಟ್ ಮಾಡದೆ ದೂರ ನಿಲ್ಲಕ್ಕಾಗತ್ತಾ? ಬೈಡನ್ಗೂ ಆಗಲ್ಲ, ಟ್ರಂಪ್ ಇದ್ರೂ ಆಗಲ್ಲ. ಅಮೆರಿಕದಲ್ಲಿ Israel ನ ಬಿಟ್ಕೊಡೋಕ್ಕೆ ಅಲ್ಲಿನ ಜನರೇ ಬಿಡೋದಿಲ್ಲ. ಹೀಗಾಗಿ ಗಂಡಾಂತರ ಕಾದಿದೆ ಜಗತ್ತಿಗೆ ಹೊಸದು. ಆದರೂ ಕೂಡ ಅಮೆರಿಕ ಈ ರೀತಿ Israel ನ ಸುಮ್ಮನಾಗಿಸೋಕೆ ಪ್ರಯತ್ನ ಪಡ್ತಿರೋದು ಯಾಕೊತ್ತಾ? ಈ ಭಾಗದಲ್ಲಿ ಸಂಘರ್ಷ ಜಾಸ್ತಿ ಆದರೆ ತೈಲ ಉತ್ಪಾದನೆ ಇಳಿಕೆಯಾಗುತ್ತೆ, ಗ್ಲೋಬಲ್ ಎಕಾನಮಿಗೆ ಪೆಟ್ಟು ಬೀಳುತ್ತೆ, ಅಮೆರಿಕನ್ ಎಕಾನಮಿಗೂ ಪೆಟ್ಟು ಬೀಳುತ್ತೆ ಅನ್ನೋದು ಅಮೆರಿಕದ ಭಯ. ಚುನಾವಣೆಗೆ ಬೇರೆ ಹೋಗ್ಬೇಕೀಗ ಬೈಡನ್ ಅಜ್ಜ. ಮತ್ತೊಂದು ಕಡೆ Iran ನ್ನ ಒಬ್ಬಂಟಿ ಮಾಡುವ, ಆ ಮೂಲಕ ಚೀನಾ ರಷ್ಯಾವನ್ನ ಇಲ್ಲಿಗೆ ಬರದಂತೆ ತಡೆಯುವ ಅಮೆರಿಕದ ಕನಸಿಗೂ ಕೂಡ ಇದರಿಂದ ಪೆಟ್ಟು ಬೀಳುತ್ತೆ. ನಿಮಗೆ ಗೊತ್ತಿರ್ಬೋದು, ಇದೇ ಉದ್ದೇಶದಿಂದ ಈ ಮುಂಚೆ ಟ್ರಂಪ್ ಕಾಲದಲ್ಲಿ ಅಬ್ರಹಾಂ ಅಕಾರ್ಡ್ ಅಂತ ಅರಬ್ ದೇಶಗಳನ್ನ Israel ನ್ನ ಫ್ರೆಂಡ್ಶಿಪ್ ಮಾಡಿಸೋ ಪ್ರಯತ್ನ ಮಾಡಿತ್ತು ಅಮೆರಿಕ. ಈಗ Iran ನಡುವೆ Israel ಗೆ ಯುದ್ಧ ಶುರುವಾಗ್ಬಿಟ್ರೆ ನಾಳೆ ಅದು Muslim ದೇಶದ ಮೇಲೆ ಯಹೂದಿಗಳು ಮಾಡ್ತಿರೋ ಯುದ್ಧ ಅಂತ ಅದಕ್ಕೆ ಹೆಸರು ಬಂದು ಆಮೇಲೆ Muslim ದೇಶಗಳು Israel ವಿರುದ್ಧ ನಿಂತುಕೊಳ್ಳಬೇಕಾದ ಪರಿಸ್ಥಿತಿ ಬರಬಹುದು. ಈ ಅರಬ್ರಿದಾರಲ್ಲ ಈ ಕಡೆ ಸೈಡು, ಈ Saudi, U A E, Qatar, ಇವರೆಲ್ಲ ಸುನ್ನಿ ಇಸ್ಲಾಮಿಕ್ ರಾಷ್ಟ್ರ. ಇವರಿಗೆ Iran ಕಂಡ್ರೆ ಆಗಲ್ಲ, Israel ಏ ಓಕೆ ಅವರಿಗೆ. ಆದರೂ ಕೂಡ ಗ್ಲೋಬಲ್ ಇಸ್ಲಾಂ ಅಂತ ಬಂದಾಗ Israel ವಿರುದ್ಧ ನಿಂತುಕೊಳ್ಳೋ ಪರಿಸ್ಥಿತಿ ಬಂದುಬಿಟ್ರೆ ನಿಧಾನಕ್ಕೆ ಎಲ್ಲಾದರೂ ಒಂದು ವೇಳೆ ಇದು ಇನ್ನೊಂದು ಅರಬ್ Israel ಕದನದ ರೀತಿ ಪರಿವರ್ತನೆ ಆಗೋಕೆ ಶುರು ಆಗಿಬಿಟ್ರೆ, ಅಮೆರಿಕ Israel ಪರ ಹೋಗಲೇಬೇಕಾದ ಸನ್ನಿವೇಶ ಬಂದು ಆ ಕಡೆ ಪುಟಿನ್ನು, ಜಿನ್ಪಿಂಗು, ಈ ರಷ್ಯಾ ಚೀನಾದವರು Iran ಪರ ನಿಂತ್ಕೊಂಡು ಇಲ್ಲೊಂದು ಸುದೀರ್ಘ ಪ್ರಾಕ್ಸಿ ಯುದ್ಧ ಆರಂಭ ಆಗ್ಬಿಟ್ರೆ, ಕೋಲ್ಡ್ ವಾರ್ ಶುರು ಆಗ್ಬಿಟ್ರೆ ಸುಮ್ಮನೆ ಇಲ್ಲದೆ ಇರೋ ಉಸಾಬರಿ ಯಾಕೆ ಅಂತ ಅಮೆರಿಕ ಥಿಂಕ್ ಮಾಡ್ತಾ ಇದೆ. ಆದರೆ Israel ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿಲ್ಲ. ಅಫ್ಕೋರ್ಸ್ Israel ಗೆ ಅಮೆರಿಕದ ಬಲ ಇದೆ, ಅಮೆರಿಕ ಎಲ್ಲವನ್ನ ಕೊಡುತ್ತೆ, ಕೊಡಲೇಬೇಕಾಗತ್ತೆ ಅವ್ರು ಏನೇ ಬಾಯಲ್ಲಿ ಹೇಳಿದ್ರು ಕೂಡ. ಇವತ್ತು Israel ಹಿಂದಿನ ಬಹುದೊಡ್ಡ ಪವರ್ ಆಗಿ ನಿಂತಿರೋದೇ ಅಮೆರಿಕ. ಆದರೆ ಅಮೆರಿಕ Israel ಜೊತೆಗೆ ಎಷ್ಟೇ ಚೆನ್ನಾಗಿದ್ರು Israel ಅನ್ನೋದು ಸಪರೇಟ್ ಕಂಟ್ರಿ, ಅಮೆರಿಕ ಕೂಡ ಸಪರೇಟ್ ಕಂಟ್ರಿ. ಇಬ್ರಿಗೂ ಅವ್ರದ್ದೇ ಆದ ಲಾಭ ನಷ್ಟದ ಲೆಕ್ಕಾಚಾರಗಳಿದ್ದೇ ಇರುತ್ತೆ. ಅಮೆರಿಕ ಎಷ್ಟೇ Israel ಹೆಗಲ ಮೇಲೆ ಕೈ ಹಾಕಿದ್ರು ಕೂಡ ಅದು ಅಮೆರಿಕದ ಲಾಭಕ್ಕೆ ಅನ್ನೋದು Israel ಗೂ ಗೊತ್ತು. ಹಾಗೆ Israel ನ ಎಲ್ಲ ಟೈಮಲ್ಲೂ ಅಮೆರಿಕ ಸಪೋರ್ಟ್ ಮಾಡಿದೆ ಅನ್ನೋ ಉದಾಹರಣೆ ಕೂಡ ಇಲ್ಲ. ಈ ಮುಂಚೆ ಒಂದ್ಸಲ ಈಜಿಪ್ಟ್ ಮೇಲೆ Israel ಫ್ರಾನ್ಸ್ಗಳು ದಾಳಿ ಮಾಡೋ ಪ್ರಯತ್ನ ಮಾಡಿದಾಗ ವಿಶ್ವಸಂಸ್ಥೆಯಲ್ಲಿ ಅಮೆರಿಕ Israel ವಿರುದ್ಧ ಹೇಳಿಕೆ ಕೊಟ್ಟಿತ್ತು, ಯುದ್ಧವನ್ನ ಬ್ಲಾಕ್ ಮಾಡಿತ್ತು. ಮೊನ್ನೆ Gaza ಕದನದಲ್ಲೂ Israel ಮಾಡಿದ ಎಲ್ಲವನ್ನೂ ಅಮೆರಿಕ ಒಪ್ಕೊಂಡಿಲ್ಲ. ಡಬಲ್ ಗೇಮ್ ಮಾಡ್ತಾ ಇರುತ್ತೆ ಅಮೆರಿಕ. Israel ಗೆ ಶಸ್ತ್ರಾಸ್ತ್ರನೂ ಕೊಡ್ತಾ ಇರುತ್ತೆ, ಸಪೋರ್ಟ್ ಕೂಡ ಮಾಡ್ತಾ ಇರುತ್ತೆ, ಪ್ರೊಟೆಕ್ಟ್ ಕೂಡ ಮಾಡ್ತಾ ಇರುತ್ತೆ. ಸೇಮ್ ಟೈಮ್ ಅಷ್ಟು ಹೊಡಿಬಾರ್ದಿದ್ರೆ ನೀವು ಅಂಥೇಳಿ ಪ್ಯಾಲೆಸ್ತೇನಿಗಳಿಗೆ ಬೆಣ್ಣೆ ಹಚ್ಚೋ ಕೆಲಸವನ್ನ ಕೂಡ ಅಮೆರಿಕ ಮಾಡ್ತಿರುತ್ತೆ. ಜೊತೆಗೆ ಈಗಿರೋ ಬೈಡೆನ್ ಸರ್ಕಾರಕ್ಕೂ Israel ನಲ್ಲಿ ಅಧಿಕಾರದಲ್ಲಿರೋ ನೆತನ್ಯಾಹುಗೂ ಆಗ ಬರಲ್ಲ, ಸೈದ್ಧಾಂತಿಕವಾಗಿ ಭಿನ್ನತೆ ಇದೆ. ಇನ್ಫ್ಯಾಕ್ಟ್ ಅಮೆರಿಕ Israel ಪರ ನಿಂತ್ಕೊಳ್ಳೋಕೆ ಬೈಡೆನ್ಗೆ ಚೂರೂ ಇಷ್ಟ ಇರಲಿಲ್ಲ. ಆದರೆ ಅಮೆರಿಕದ ಒಳ ರಾಜಕೀಯ, ಆಂತರಿಕ ಒತ್ತಡ, ರಿಪಬ್ಲಿಕನ್ರ ಪ್ರೆಷರ್ ಇದೆಲ್ಲ ಕಾರಣ ಸಪೋರ್ಟ್ ಮಾಡೋಕ್ಕೆ. Israel ಒತ್ತಡಕ್ಕೆ ಬಿದ್ದಿರೋದು ಯಾಕೆ? ಸಂಘರ್ಷದಲ್ಲೇ ಹುಟ್ಟಿ ಬೆಳೆದ Israel ಗೆ ಸುತ್ತಲೂ ಶತ್ರುಗಳಿದ್ದಾರೆ. Israel ಚೂರು ಯಾಮಾರಿದ್ರು ಬಡದು ಬಾಯಿ ಹಾಕೊಳ್ಳೋಕೆ ಅರಬ್ ರಾಷ್ಟ್ರಗಳು ಕಾಯ್ತಾ ಇದ್ದಾರೆ. ಹೀಗಾಗಿನೇ Israel ದಶಕಗಳ ಹಿಂದೆನೇ ಅಣ್ವಸ್ತ್ರ ರಾಷ್ಟ್ರ ಆಯಿತು. ದಶಕಗಳ ಹಿಂದೆನೇ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಮಾಡ್ಕೊಳ್ತು. ತನ್ನ ಸುತ್ತ ಉಕ್ಕಿನ ಪಂಜರವನ್ನೇ ನೇಯ್ಕೊಳ್ತು. ಅಕಸ್ಮಾತ್ ಕೆಣಕಿದ್ರೂ ಕೂಡ ಒಂದಕ್ಕೆ ಹತ್ತು ಅನ್ನೋ ಉತ್ತರವನ್ನ Israel ಕಾಲಕಾಲಕ್ಕೆ ಕೊಡ್ತಾ ಬಂದಿತ್ತು. ಸೊ ಇವತ್ತಿಗೂ Israel ಶಕ್ತಿಯನ್ನ ಮ್ಯಾಚ್ ಮಾಡಬಲ್ಲ ಯಾವುದೇ ದೇಶ ಇಡೀ ಗಲ್ಫ್ನಲ್ಲಿಲ್ಲ. ಆದರೆ ಅಂತಹ ಬಲಿಷ್ಠ Israel ಮೇಲೇ ಈಗ Iran ನೇರವಾಗಿ ದಾಳಿ ಮಾಡಿದೆ. ಇದು Israel ನ ಡಾಮಿನೆನ್ಸ್ಗೆ ದೊಡ್ಡ ಚಾಲೆಂಜ್ ಅಂತ Iran ತೋರಿಸ್ಕೊಟ್ಟಿದೆ. ಯಾಕಂದರೆ Middle East ನಲ್ಲಿ Israel ಸಮಕ್ಕೆ ಸೇನಾ ಶಕ್ತಿಯಾಗಿ Iran ಬೆಳೆದೇ ಇದ್ರೂ ಕೂಡ Israel ನ್ನು ಬಿಟ್ಟರೆ ನೆಕ್ಸ್ಟ್ ಇರೋದೇ Iran. ಮೊನ್ನೆ ಮುನ್ನೂರಕ್ಕೂ ಅಧಿಕ ಕ್ಷಿಪಣಿ ಡ್ರೋನ್ಗಳನ್ನೆಲ್ಲ ಹಾರಿಸಿದ್ರಲ್ಲ, ಎಲ್ಲವನ್ನ ಹೊಡೆದು ಹಾಕಿದ್ರು ಅಮೆರಿಕ, ಬ್ರಿಟನ್ನು, Israel ನವರು ಸೇರಿಕೊಂಡು ಐರನ್ ಡೋಮ್ ಎಲ್ಲ ಬಳಸಿ ಹೊಡೆದು ಹಾಕಿದ್ರು ನಿಜ. ಆದರೆ ಒಂದಷ್ಟು ಬೆರಳೆಣಿಕೆಯಷ್ಟು ಕ್ಷಿಪಣಿಗಳು ಹೋಗಿ Israel ನೆಲದಲ್ಲಿ ಬಿದ್ದು ಡ್ಯಾಮೇಜ್ ಮಾಡಿವೆ, ಸಣ್ಣ ಪುಟ್ಟ ಡ್ಯಾಮೇಜ್ ಮಾಡಿವೆ. ಸಣ್ಣ ಪುಟ್ಟ ಡ್ಯಾಮೇಜ್ ಯಾಕೆ ಮಾಡಿವೆ ಅಂದರೆ Iran ಉದ್ದೇಶಪೂರ್ವಕವಾಗಿ ಅದರಲ್ಲಿ ಅನಾಹುತಕಾರಿ ಶಸ್ತ್ರಾಸ್ತ್ರಗಳನ್ನು ಇಟ್ಟಿರಲಿಲ್ಲ. ಸ್ಫೋಟಕವನ್ನು ದೊಡ್ಡ ಸಮೂಹವನ್ನು ನಾಶ ಮಾಡಬಲ್ಲ ಪವರ್ಫುಲ್ ಸ್ಫೋಟಕಗಳನ್ನು ಇಟ್ಟಿರಲಿಲ್ಲ, ಸಣ್ಣ ಪ್ರಮಾಣದ ಸ್ಫೋಟಕಗಳನ್ನು ಇಟ್ಟಿತ್ತು. Iran ಉದ್ದೇಶ ಏನು ಗೊತ್ತಾ? ನೀವು ಎಂಥದ್ದೇ ಡೋಮ್ ಮಾಡ್ಕೊಳ್ಳಿ, ನಾವು ಸಾವಿರಾರು ಹಾರಿಸ್ತೀವಿ, ನೀವು ಒಂಬೈನೂರು ಹೊಡೆದು ಹಾಕಿ, ಒಂಬೈನೂರ ತೊಂಬತ್ತು ಹೊಡೆದು ಹಾಕಿ, ಹತ್ತಾದರೂ ಬಂದು ಬೀಳುತ್ತಲ್ಲ ನಿಮ್ಮ ಮೇಲೆ ಅನ್ನೋದನ್ನು ತೋರಿಸ್ಬೇಕಾಗಿತ್ತು Iran ಗೆ. ಆದರೆ ಲೋ ಇಂಟೆನ್ಸಿಟಿ ಸ್ಫೋಟಕವನ್ನು ಇಟ್ಟಿತ್ತು Iran. ಅದರಲ್ಲಿ Iran ಏನಾದರೂ ಒಂದು ಸಿಟಿ ನಾಶ ಮಾಡಬಲ್ಲ, ಅಥವಾ ಅರ್ಧ ಸಿಟಿ ನಾಶ ಮಾಡಬಲ್ಲ, ಅಥವಾ ಇಡೀ Israel ನ್ನೇ ನಾಶ ಮಾಡಬಲ್ಲ ಸ್ಫೋಟಕ ಇಟ್ಟು ಹಾಕಿದ್ರೆ, ಅಗೈನ್ ಐನೂರೋ ಸಾವಿರನೋ ಕ್ಷಿಪಣಿಗಳನ್ನು ಫೈರ್ ಮಾಡಿ ಒಂದು ನಾಲ್ಕು ಒಳಗೆ ಹೋಗಿ ಅದರಲ್ಲಿ ಬಿದ್ದು ಬಿಟ್ಟರೆ ಒಳಗಡೆ, Israel ಒಳಗಡೆ Israel ಗೂ ದೊಡ್ಡ ಅಪಾಯ ಇದೆ. ಎಂಥ ಡೋಮ್ ಮಾಡಿಕೊಂಡ್ರು, ಎಂಥ ಅಮೆರಿಕ ಯು ಕೆ ಸಪೋರ್ಟ್ ಇದ್ರೂ ಕೂಡ Israel ಗೂ ಡೇಂಜರ್ ಇದ್ದೇ ಇದೆ. ಇದೇ ಮೆಸೇಜನ್ನು Israel ಗೆ ಪಾಸ್ ಮಾಡಬೇಕು ಅಂತಾನೆ Iran ಆ ರೀತಿ ಮಾಡಿದ್ದು ಮೊನ್ನೆ. ಲೋ ಇಂಟೆನ್ಸಿಟಿ ಸ್ಫೋಟಕಗಳನ್ನು ಮಳೆ ಥರ ಸುರಿಸಿರೋದು. ಎಷ್ಟು ಹೊಡಿತೀರಿ ಹೊಡೀರಿ, ಕೆಲವಾದರೂ ನಿಮ್ಮ ನೆಲದ ಮೇಲೆ ಬೀಳಿಸಿ ತೋರಿಸ್ತೀವಿ ನಾವು ಅಂತ. ಹೀಗಾಗಿ Israel ಗೆ ಈಗ ಒಳಗೊಳಗೆ Iran ಬಗ್ಗೆ ಚೂರು ಟೆನ್ಷನ್ ಶುರುವಾಗಿದೆ. ಇನ್ಫ್ಯಾಕ್ಟ್ Israel ಇಡೀ Middle East ನಲ್ಲಿ ಯಾರಿಗೂ ಹೆದರೋದಿಲ್ಲ. ಸೌದಿಗೆ ಹೆದರಲ್ಲ, ಕತರ್ಗೆ ಹೆದರಲ್ಲ, ಯು ಎಗೆ ಹೆದರಲ್ಲ. ಹೆದರೋದು ಕೇವಲ ಸ್ವಲ್ಪನಾದರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋದು ಈ Iran ಬಗ್ಗೆ ಮಾತ್ರ. ಇದೇ ಕಾರಣಕ್ಕೆ Israel ನವರು Iran ಅಧಿಕಾರಿಗಳನ್ನು ಹತ್ಯೆ ಮಾಡಿದ್ರು, ಮಿಲಿಟರಿ ಅವ್ರನ್ನ, ಅಣು ವಿಜ್ಞಾನಿಗಳನ್ನು ಮುಗಿಸಿದ್ರು. ಎಷ್ಟಾಗುತ್ತೋ ಅಷ್ಟು, ಎಲ್ಲಿ ಸಾಧ್ಯವೋ ಅಷ್ಟು ಅಲ್ಲಿ Iran ನ್ನು ಕ್ರಷ್ ಮಾಡೋ ಪ್ರಯತ್ನ ಮಾಡ್ತಾನೆ ಬಂದರು.
ಸೊ ಅಂತಹ ಇರಾನೇ ಈಗ Israel ಮೇಲೆ ಬಿದ್ದಿದೆ, ದಾಳಿ ಮಾಡಿದೆ. ಇದಕ್ಕೀಗ ಏನಾದರೂ ಪ್ರತಿಕ್ರಮವನ್ನು ತಗೊಳ್ಳದೆ ಹೋದರೆ ಮಿಡಲ್ ಈಸ್ಟ್ನಲ್ಲಿ Israel ದುರ್ಬಲವಾಗಿ ಕಾಣಿಸ್ಕೊಳ್ಳುತ್ತೆ. Iran ಜೊತೆಗೆ ಇರಾನ್ನ ಪ್ರಾಕ್ಸಿ ಗುಂಪುಗಳು Israel ಮೇಲೆ ಮತ್ತಷ್ಟು ಮುಗಿಬೀಳೋಕೆ ರೆಡಿ ಆಗ್ಬೋದು. ಆಲ್ರೆಡಿ ಹೆಜ್ಬುಲ್ಲಾಗಳು Iran ಮೇಲೆ ಡ್ರೋನ್ ದಾಳಿ ಮಾಡಿದ್ದಾರೆ. ಹದಿನಾಲ್ಕು ಇಸ್ರೇಲಿ ಸೈನಿಕರು ಅದರಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ ಕಡೆ ಹೌತಿಗಳು, ಈ ಕಡೆ ಹಮಾಸ್, ಪಕ್ಕದಲ್ಲಿ ಹೆಜ್ಬುಲ್ಲಾಗಳ ಬೆದರಿಕೆಯನ್ನು ಫೇಸ್ ಮಾಡ್ತಿರೋ Israel ಯಾವುದೇ ಕಾರಣಕ್ಕೂ ತನ್ನ ತಾನು ವೀಕ್ ಅಂತ ಕರೆಸ್ಕೊಳ್ಳೋಕೆ ಇಷ್ಟಪಡಲ್ಲ. Israel ನಲ್ಲಿ ಒಳಗಿರೋ ನಾಗರಿಕರು ಕೂಡ, ಬಲಪಂಥೀಯ ಯಹೂದಿಗಳು ಕೂಡ ಹೊಡಿರಿ ವಾಪಸ್ ಇರಾನ್ಗೆ ಅಂತ ಹೇಳಿ ನೆತನ್ಯಾಹುಗೆ ಫೋರ್ಸ್ ಮಾಡ್ತಿದ್ದಾರೆ. ಅವರು ಕೂಡ ಬಲಪಂಥೀಯ ಲಿಕ್ವಿಡ್ ಪಾರ್ಟಿಯ ಲೀಡರ್, ಬಲಪಂಥೀಯ ನಾಯಕ ನೆತನ್ಯಾಹು ಅವರ ವೋಟ್ ಬ್ಯಾಂಕೇ ಅವ್ರ ಮೇಲೆ ಪ್ರೆಷರ್ ಮಾಡ್ತಾ ಇದೆ, ವಾಪಸ್ ಇರಾನ್ಗೆ ನೀವು ಹೊಡಿಲೇಬೇಕು, ನೋಡಿ ಸರಿ ಇರಲ್ಲ ಅಂತ. ಹೀಗಾಗಿ ವಿರೋಧಿಗಳಿಗೆ Israel ಮೇಲಿರೋ ಭಯವನ್ನು ಹಾಗೆ ಮೇಂಟೈನ್ ಮಾಡಬೇಕು ಅಂದರೆ ಎಲ್ಲ ಆ್ಯಂಗಲ್ನಲ್ಲಿ ನೋಡಿದ್ರೂ ಕೂಡ Israel ಇರಾನ್ಗೆ ವಾಪಸ್ ಹೊಡಿಲೇಬೇಕಾಗತ್ತೆ. ಇನ್ನೂ ಒಂದು ಮೆನ್ಷನ್ ಮಾಡಲೇಬೇಕಾಗಿರೋ ಪಾಯಿಂಟ್ ಏನು ಅಂದರೆ, ನೆತನ್ಯಾಹುಗೆ ಮೊದಲಿನಷ್ಟು ಜನಪ್ರಿಯತೆ ಇಲ್ಲ. ಮೊದಲೆಲ್ಲ ಭಯಂಕರವಾಗಿ ಸಾರ್ವಭೌಮಂತರ ಸರ್ಕಾರ ನಡೆಸ್ತಾ ಇದ್ರು. ಆದರೆ ಈಗ ಅಲಯನ್ಸ್ ಸರ್ಕಾರಗಳನ್ನು ಅವರು ನಡೆಸ್ತಾ ಇದ್ದಾರೆ. ತುಂಡು ತುಂಡು ಜೋಡಿಸಿ ಸರ್ಕಾರ ಮಾಡಿಕೊಂಡು ನಡೆಸ್ತಾ ಇದ್ದಾರೆ. ಹೇಗೋ ಮಾಡಿ ಅಧಿಕಾರದಲ್ಲಿ ಕೂರುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಲ್ಲಿನ ಜನ ಕೂಡ ಅವ್ರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯುದ್ಧಕ್ಕೆ ನೆತನ್ಯಾಹುನೇ ಕಾರಣ ಅನ್ನೋ ಟೀಕೆಯನ್ನು ಕೂಡ ನೆತನ್ಯಾಹು ಫೇಸ್ ಮಾಡ್ತಿದ್ದಾರೆ. ಹೀಗಾಗಿ ಆಂತರಿಕವಾಗಿ ತನ್ನಂತಾನು ಸ್ಟ್ರಾಂಗ್ ಲೀಡರ್ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ, ಜೊತೆಗೆ ಇಡೀ ರೀಜನ್ನಲ್ಲಿ, ಆ ಪ್ರದೇಶದಲ್ಲಿ Israel ನ ಬಲವನ್ನು ಪುನರ್ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ರು ಕೂಡ ನೆತನ್ಯಾಹು ಈಗ ವಾಪಸ್ Iran ಮೇಲೆ ದಾಳಿ ಮಾಡಲೇಬೇಕು. ಸದ್ಯ ಮಾಧ್ಯಮಗಳ ವರದಿ ಪ್ರಕಾರ Israel Iran ವಿರುದ್ಧ ಸಾಧ್ಯವಿರೋ ಎಲ್ಲ ಮಾರ್ಗದಲ್ಲೂ ದಾಳಿ ಮಾಡಬೇಕು ಅನ್ನೋ ಪ್ಲಾನ್ನಲ್ಲಿದೆ. Israel ನ ಪ್ರಧಾನಿ Benjamin Netanyahu ಅವರ ಟೇಬಲ್ ಮೇಲೆ ಡಿಸಿಷನ್ ಪೇಪರ್ ಇದ್ದು, ಅಲ್ಲಿಂದ ಅನುಮತಿ ಬಂದ ಕೂಡಲೇ Israel ಸೇನೆ ಪ್ರತಿಕಾರದ ದಾಳಿಯನ್ನು ಶುರು ಮಾಡೋ ಸಾಧ್ಯತೆ ಇದೆ ಅಂತ ಅಮೆರಿಕದ ಪ್ರತಿಷ್ಠಿತ ನ್ಯೂಯಾರ್ಕ್ ಟೈಮ್ಸ್ ರಿಪೋರ್ಟ್ ಮಾಡಿದೆ. ಸದ್ಯ Iran ಮೇಲಿನ ಪ್ರತಿದಾಳಿಯಲ್ಲಿ ಇರಾನ್ನ ರೆವಲ್ಯೂಷನರಿ ಗಾರ್ಡ್ನ ಬೇಸ್ಗಳನ್ನು ಗುರಿಯಾಗಿಸಿಕೊಂಡು ಮೇಜರ್ ದಾಳಿ ಮಾಡಬೇಕು ಅನ್ನೋ ಒಪಿನಿಯನ್ ಬಂದಿದೆಯಂತೆ. ಅದನ್ನು ಬಿಟ್ಟರೆ ಸೈಬರ್ ದಾಳಿ ಮಾಡೋದು ಅಥವಾ ಇರಾನ್ನ ನ್ಯೂಕ್ಲಿಯರ್ ಘಟಕಗಳನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡೋದು ಕೂಡ ನೆತನ್ಯಾಹು ಟೇಬಲ್ ಮೇಲಿರೋ ಪಟ್ಟಿಯಲ್ಲಿ, ಲಿಸ್ಟ್ನಲ್ಲಿ ಈ ಎಲ್ಲ ಟಾರ್ಗೆಟ್ಸ್ ಇವೆ. ಹಾಗಂತ ಅಮೆರಿಕನ್ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಿವೆ. ಇವ್ಯಾವೂ ಬೇಡ ಅಂದರೆ ಇರಾನ್ನ ಒಳಗಡೆ ಮೊಸಾದ್ ಸೀರಿಯಸ್ ಆಗಿ ಕೆಲಸ ಮಾಡಲಿ, ಟಾರ್ಗೆಟೆಡ್ ಹತ್ಯೆಗಳನ್ನು ಮಾಡಲಿ ಅನ್ನೋ ಸಜೆಷನ್ ಕೂಡ ನೆತನ್ಯಾಹುಗೆ ಕೊಡಲಾಗಿದೆ. ಬಟ್ Israel ಅಫಿಷಿಯಲ್ ಆಗಿದ್ರ ಬಗ್ಗೆ ಯಾವುದೇ ರೀತಿಯ ಕಾಮೆಂಟ್ ಮಾಡಿಲ್ಲ. ಇದೆಲ್ಲ ಅಧಿಕಾರಿಗಳನ್ನು ಉಲ್ಲೇಖಿಸಿ ಮಾಧ್ಯಮಗಳು ಮಾಡಿರೋ ವರದಿಗಳು. ಸೊ ಈ ರೀತಿ ಈ Middle ಈಸ್ಟ್ನ ಇಬ್ಬರು ಬಲಾಢ್ಯರ ನಡುವಿನ ಯುದ್ಧದ ಸಾಧ್ಯತೆ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ಯುದ್ಧದ time bomb tick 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 ಅಂತ ಈಗ ಕೌಂಟ್ ಡೌನ್ ಆರಂಭ ಆಗೋಗಿದೆ. ಇದರ ಕನ್ಕ್ಲೂಷನ್ ಹೇಗಿರುತ್ತೆ? ಯುದ್ಧ ಸ್ಫೋಟ ಆದಾಗ ಎರಡೂ ಕಡೆಗಳಿಂದ ಯಾವ ರೀತಿ ಹೆಜ್ಜೆಗಳನ್ನು ಇಡಲಾಗುತ್ತೆ, ಅದು Middle East ಮೇಲೆ ಹಾಗೂ ಜಗತ್ತಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋ ಆತಂಕ ಸದ್ಯಕ್ಕೆ ಮನೆ ಮಾಡಿದೆ.